ವೈದಿಕ ಜ್ಯೋತಿಷ್ಯದ ಪ್ರಕಾರ 2025ರಲ್ಲಿ ಬುಧ ಮತ್ತು ಶನಿ ಸಂಯೋಗವಾಗಲಿದೆ. ಇದರಿಂದಾಗಿ 3 ರಾಶಿಗಳ ಜನರನ್ನು ಅದೃಷ್ಟ ಹುಡುಕಿ ಬರಲಿದೆ. 2025ರಲ್ಲಿ ಅನೇಕ ಶುಭ ಗ್ರಹಗಳ ಸಂಯೋಗ ಇರುತ್ತೆ. ಮುಂದಿನ ವರ್ಷದ ಆರಂಭದಲ್ಲಿ ಬುಧ ಮತ್ತು ಶನಿ ಸಂಯೋಗ ಇದೆ. ಶನಿ ಮತ್ತು ಬುಧ ಸಂಯೋಗ ಸುಮಾರು 30 ವರ್ಷಗಳ ನಂತರ ಕುಂಭರಾಶಿಯಲ್ಲಿ ರೂಪುಗೊಳ್ತಾ ಇದೆ. ಇದರಿಂದಾಗಿ ಕೆಲವು ರಾಶಿಗಳ ಅದೃಷ್ಟ ಬದಲಾಗತ್ತೆ. ಅಲ್ಲದೆ ಈ ಜನರು ವೃತ್ತಿ ಮತ್ತು ವ್ಯವಹಾರದಲ್ಲಿ ಪ್ರಗತಿಯನ್ನು ಪಡೀತಾರೆ. ಹಾಗಾದರೆ ಆ ಅದೃಷ್ಟದ ರಾಶಿಯವರು ಯಾರ್ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ. ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ 18 ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಪರಿಹಾರ.
ಮೊದಲಿಗೆ ಕುಂಭರಾಶಿ. ಕುಂಭರಾಶಿಯಲ್ಲಿ ಈ ಸಂಯೋಗ ಆಗ್ತಾ ಇರೋದ್ರಿಂದ ಬುಧ ಮತ್ತು ಶನಿಯ ಸಂಯೋಗ ಕುಂಭರಾಶಿಯವರಿಗೆ ಬಹಳ ಪ್ರಯೋಜನವಾಗಿರುತ್ತೆ. ಯಾಕಂದರೆ ಈ ಸಂಯೋಗ ಅನ್ನುವಂಥದ್ದು ನಿಮ್ಮ ರಾಶಿ ಏರುಗತಿಯಲ್ಲಿ ಸಾಗುತ್ತೆ. ಅಂದರೆ ಎಲ್ಲವೂ ಕೂಡ ಯಶಸ್ಸು ಸಿಗುವಂಥದ್ದು. ಆದ್ದರಿಂದ ಈ ಅವಧಿಯಲ್ಲಿ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಇದಲ್ಲದೆ ಈ ವರ್ಷ ನಿಮ್ಮ ಸಂಪರ್ಕವೂ ಕೂಡ ಹೆಚ್ಚಾಗತ್ತೆ. ಅಲ್ಲಿ ನೀವು ಗೌರವ ಮತ್ತು ಪ್ರತಿಷ್ಠೆಯನ್ನು ಪಡೀತೀರಿ. 2025ರ ವರ್ಷ ಉದ್ಯಮಿಗಳಿಗೆ, ಕುಂಭರಾಶಿ ಉದ್ಯಮಿಗಳಿಗೆ ತುಂಬ ಅನುಕೂಲಕರವಾಗಿರುತ್ತೆ. ವ್ಯಾಪಾರದಲ್ಲಿ ಉತ್ತಮ ಪ್ರಗತಿ ಇದೆ. ಜಾತಕದಲ್ಲಿ ಶಶ ಎಂಬ ರಾಜಯೋಗ ಕೂಡ ಸೃಷ್ಟಿಯಾಗಿದೆ. ಅದಕ್ಕಾಗಿಯೇ ಕೆಲಸ ಮಾಡುವಂಥವರಿಗೆ, ಉದ್ಯೋಗದಲ್ಲಿರುವಂಥವರಿಗೆ ಬಡ್ತಿ ಸಿಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಅವಕಾಶಗಳು ಹುಡುಕಿ ಬರ್ತವೆ. ವಿವಾಹಿತರ ವೈವಾಹಿಕ ಜೀವನ ಅದ್ಭುತವಾಗಿರುತ್ತೆ. ಅಲ್ಲದೆ ಅವಿವಾಹಿತರಿಗೆ ಮದುವೆ ಪ್ರಸ್ತಾಪಗಳು ಕೂಡ ಬರುತ್ತೆ. ಇನ್ನು ಮೇಷರಾಶಿ. ಬುಧ ಮತ್ತು ಶನಿಯ ಸಂಯೋಜನೆ ಅನ್ನುವಂಥದ್ದು ಮೇಷರಾಶಿಯವರಿಗೆ ಮಂಗಳಕರವಾದಂತಹ ಸಂದರ್ಭ. ಯಾಕಂದರೆ ಈ ಸಂಯೋಜನೆ ನಿಮ್ಮ ಸಂಚಾರ ಜಾತಕದಲ್ಲಿ ಲಾಭದಾಯಕ ಸ್ಥಳದಲ್ಲಿರುತ್ತೆ. ಆದ್ದರಿಂದ ಬುಧ ಮತ್ತು ಶನಿ ಏನು ಸಂಯೋಗ ಅನ್ನುವಂಥದ್ದು ನಿಮ್ಮ ಲಾಭದಾಯಕ ಮನೆಯಲ್ಲಿ ಆಗುತ್ತೆ. ಆದ್ದರಿಂದ 2025ರಲ್ಲಿ ನಿಮ್ಮ ಆದಾಯದಲ್ಲಿ ಹೆಚ್ಚಳವಾಗುವ ಸಾಧ್ಯತೆ ತುಂಬ ಇದೆ. ಹೊಸ ಆದಾಯದ ಮೂಲಗಳನ್ನು ಕೂಡ ನೀವು ಹುಡುಕಿಕೊಳ್ತೀರಿ ಅಥವಾ ರಚಿಸಿಕೊಳ್ತೀರಿ. ಈ ಅವಧಿಯಲ್ಲಿ ಸರ್ಕಾರಿ ಉದ್ಯೋಗಿಗಳಿಗೆ, ತಯಾರಿ ನಡೆಸ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ, ಅಂದರೆ ಸರ್ಕಾರಿ ಉದ್ಯೋಗ ಪಡಿಬೇಕು ಅಂತ ಪ್ರಯತ್ನ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿದ್ದರೆ 2025ರಲ್ಲಿ ಒಂದು ಒಳ್ಳೆ ಸುದ್ದಿಯನ್ನು ನೀವು ಪಡಿತೀರಿ. ಕುಟುಂಬ ಮತ್ತು ವೈವಾಹಿಕ ಜೀವನ ಉತ್ತಮವಾಗಿರುತ್ತೆ. ಹೂಡಿಕೆಯಿಂದಲೇ ನೀವು ಲಾಭವನ್ನು ಪಡಿತೀರಿ. ಮತ್ತು ಈ ಅವಧಿಯಲ್ಲಿ ಷೇರು ಮಾರುಕಟ್ಟೆ ಅಥವಾ ಎಲ್ಲಾದರೂ ಚೀಟಿ ಇಂಥ ವ್ಯವಹಾರಗಳಿದ್ದರೆ ಖಂಡಿತವಾಗ್ಲೂ ಅದರಿಂದಲೂ ಕೂಡ ಲಾಭ ಬರುತ್ತೆ.
ಇನ್ನು ಮಕರ ರಾಶಿ. ಬುಧ ಮತ್ತು ಶನಿಯ ಸಂಯೋಗ ಮಕರ ರಾಶಿಯವರಿಗೆ ಪ್ರಯೋಜನಕಾರಿಯಾಗಿರುವಂಥದ್ದು. ಯಾಕಂದರೆ ನಿಮ್ಮ ರಾಶಿಯಿಂದ ಹಣ ಮತ್ತು ಮಾತಿನ ಸ್ಥಳದಲ್ಲಿ ಈ ಸಂಯೋಜನೆ, ಬುಧ ಮತ್ತು ಶನಿಯ ಸಂಯೋಜನೆ ರೂಪುಗೊಳ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮಾತಿನ ಪ್ರಭಾವ ಹೆಚ್ಚಾಗತ್ತೆ. ಇದರಿಂದಾಗಿ ಜನರು ಪ್ರಭಾವಿತರಾಗ್ತಾರೆ. ಸಂಪರ್ಕ ಹೆಚ್ಚಾಗುವ, ಹೊಸ ಜನರನ್ನು ಭೇಟಿ ಮಾಡುವ ಹೊಸ ಹೊಸ ಅವಕಾಶಗಳನ್ನು ಪಡೆದುಕೊಳ್ತೀರಿ. ಬರವಣಿಗೆ, ಸಂವಹನ ಮತ್ತು ಮಾಧ್ಯಮಕ್ಕೆ ಸಂಬಂಧಿಸಿದ ಜನರಿಗೆ ಈ ಸಮಯ ತುಂಬ ಒಳ್ಳೆಯದು ಮಕರ ರಾಶಿಯ ಜನರಿಗೆ. ಮತ್ತು ಹೊಸ ಉದ್ಯೋಗ ಸಿಗುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಸಿಗದೆ ಬಾಕಿ ಉಳಿದಿದ್ದಂಥ ಹಣವನ್ನು, ಅದು ಕೈಗೆ ಸಿಗಲಿಲ್ಲ, ಎಲ್ಲೋ ಬರಬೇಕಾಗಿರುವ ಹಣ, ಯಾರಿಗೋ ಕೊಟ್ಟಿರುವ ಹಣ ಅಥವಾ ಏನು ನಿಮ್ಮ ಸಂಪಾದನೆಯ ಹಣ ಯಾವುದೇ ಇದ್ದರೂ ಕೂಡ ಅದೆಲ್ಲವೂ ನಿಮಗೆ ಈಗ ಕೈ ಸೇರುವಂಥ ಸಮಯ. ಹಾಗೆ ನಿಮ್ಮ ರಾಶಿಯಿಂದ 6 ಮತ್ತು 9ನೇ ಮನೆಯ ಅಧಿಪತಿ ಬುಧ, ಈ ಸಮಯದಲ್ಲಿ ನೀವು ಅದೃಷ್ಟವನ್ನು ಪಡೀತೀರಿ. ಅಲ್ಲದೆ ನೀವು ನ್ಯಾಯಾಲಯದ ಪ್ರಕರಣಗಳಲ್ಲಿ ಏನಾದರೂ ಇದ್ದರೆ, ನಿಮ್ಮ ಪ್ರಕರಣ ನ್ಯಾಯಾಲಯದಲ್ಲಿ ಕೋರ್ಟ್ ಕಚೇರಿ ಅಂತ ಇದ್ದರೆ ಖಂಡಿತ ಅದರಿಂದನೂ ಕೂಡ ನೀವು ಯಶಸ್ಸನ್ನು ಪಡೀತೀರಿ. ಬುಧ ಮತ್ತು ಶನಿಯ ಸಂಯೋಗದಿಂದ 2025ರಲ್ಲಿ ಮೂರೂ ರಾಶಿಯವರೆಗೂ ಕೂಡ ಒಳ್ಳೆಯ ಒಂದು ಅವಕಾಶಗಳು ಬರುವಂಥದ್ದು. ಆರ್ಥಿಕವಾಗಿ ಮತ್ತು ಜೀವನದಲ್ಲಿ ಪ್ರಗತಿ ಹೊಂದೋದಕ್ಕೆ ಎಲ್ಲ ಅವಕಾಶಗಳು ಕೂಡ ಸಿಗ್ತಾ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.